ಚಂದ್ರಕುಮಾರಿ ನೀನೇ ಚಂದನ.
Hi friends, welcome to S K one two zero eight. ನೀವು ಬರೆದಿರೋ lyrics ಗೆ ಎ ಐ ಮುಖಾಂತರ ಸಿಂಗರ್ ಸಿಗುತ್ತಾರೆ, ಬ್ಯಾಕ್ಗ್ರೌಂಡ್ music ಸಿಗುತ್ತದೆ. ಎ ಐ ಮುಖಾಂತರ ನೀವು ಬರೆದಿರೋ lyrics ಗೆ ಒಳ್ಳೆಯ ಸಿಂಗರ್, ಒಳ್ಳೆಯ ಬ್ಯಾಕ್ಗ್ರೌಂಡ್ music ಸೂಪರಾಗಿ ಸಿಗುತ್ತದೆ. ಅದು ಏನಂತ ಈ ವಿಡಿಯೋದಲ್ಲಿ ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತದೆ. lyrics ಗೆ ಹೇಗೆ ಸಿಂಗರ್, ಹೇಗೆ ಬ್ಯಾಕ್ಗ್ರೌಂಡ್ music ಮಾಡೋದು ಈಗ ನೋಡೋಣ. ಮೊದಲು ನಿಮ್ಮ ಮೊಬೈಲ್ನಲ್ಲಿ ಚಾಟ್ ಜಿ ಪಿ ಟಿ ಇರಬೇಕು, ಅದನ್ನು ಓಪನ್ ಮಾಡಿ. ಓಪನ್ ಮಾಡಿದ ಮೇಲೆ ನೀವು ಬರೆದಿರೋ lyrics ನ್ನು ಇಲ್ಲಿ ಬರೆಯಿರಿ. ಬರೆದೇ ಬರೆದಾದ ಮೇಲೆ style of music prompt prompt ಎಂದು ಟೈಪ್ ಮಾಡಿ. ಸ್ಟೈಲ್ ಆಫ್ music ಏನಕ್ಕಂತ, ಪ್ರಾಂಪ್ಟ್ಸ್ ಏನಕ್ಕಂತ ನಿಮಗೆ ಗೊತ್ತಾಗುತ್ತೆ. ಈಗ ಬಾಣದ ಗುರ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಒಂದು ಪ್ರಾಂಪ್ಟ್ ಸಿಗುತ್ತದೆ ನೋಡಿ, music ಪ್ರಾಂಪ್ಟ್. ಇದನ್ನು ಇಷ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ, music ಪ್ರಾಂಪ್ಟ್ ಕಾಪಿ. ಓಕೆನಾ? ಈಗ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ಮೇಲೆ ನಿಮ್ಮ ಮೊಬೈಲ್ನಲ್ಲಿ Suno S U N O Suno app ಇರಬೇಕು, ಅದನ್ನು ಪ್ರೆಸ್ ಮಾಡಿ. ನೋಡಿ, ಈ ರೀತಿ ಬರುತ್ತದೆ. ಈ ರೀತಿ ಬಂದ ಮೇಲೆ ಇಲ್ಲಿ ಆಗಲೇ ನೀವು ಕಾಪಿ ಮಾಡ್ಕೊಂಡಿದ್ದೀರಲ್ಲ ಸ್ಟೈಲ್ ಆಫ್ music, ಅದನ್ನು ಇಲ್ಲಿ ಸ್ಟೈಲ್ಸ್ ಅಲ್ಲಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದ್ದಾಯಿತಾ? ಈಗ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ಮೇಲೆ ನೀವು ಬರೆದಿರುವ lyrics ನ್ನು ಕಾಪಿ, ನೀವು ಬರೆದಿರೋ lyrics ನ್ನು ಇಲ್ಲಿ ಪೇಸ್ಟ್ ಮಾಡಿ, ಇಲ್ಲಿ lyrics ಲ್ಲಿ. ಓಕೆನಾ? ಸಾಂಗ್ ಟೈಟಲ್ ಏನಾದರೂ ಕೊಟ್ಕೊಬೋದು, ನಿಮ್ಮಿಷ್ಟ. ನ್ಯೂ ಸಾಂಗ್ ಈಗ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸ್ವಲ್ಪ ಟೈಮ್ ಹಿಡಿಯುತ್ತದೆ. ನೋಡಿ, ರನ್ನಿಂಗ್ ಆಗ್ತಾ ಇದೆ. ಪರ್ ಡೇ ನಿಮಗೆ ನಾಲ್ಕು ಸಾಂಗ್ ಕ್ರಿಯೇಟ್ ಮಾಡ್ಬೋದು. ಅಂದರೆ ಒಂದು lyrics ಗೆ ಎರಡು ಸಾಂಗ್ ಬರುತ್ತೆ. ಈಗ ಇಲ್ಲಿ ಒಂದೇ ಸಲ ಎರಡು ಬರ್ತಾ ಇದೆಯಲ್ಲ, ಅಂಥವು ಎರಡು ಸಾಂಗ್ ಮಾಡ್ಬೋದು. ಹ್ಞೂ ನಾಲ್ಕು ಸಾಂಗ್ ನಾಲ್ಕು ಸಾಂಗ್ ಮಾಡ್ಬೋದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಲೆಫ್ಟ್ ಸೈಡು ಮೇಲ್ಗಡೆ ತರ್ಟಿ ಅಂತ, ಅದು ನಿಮ್ಮ ಕ್ರೆಡಿಟ್ಸ್. ಒಂದು ಸಲ lyrics ನಾವು ಕ್ರಿಯೇಟ್ ಮಾಡಿದರೆ ಟೆನ್ ಕ್ರೆಡಿಟ್ ಕಟ್ಟಾಗುತ್ತೆ. ಓಕೆನಾ? ಪರ್ ಡೇ ಫಿಫ್ಟಿ ಕ್ರೆಡಿಟ್ ಬರುತ್ತೆ ನಿಮ್ಮ ನಿಮ್ಮ ಅಕೌಂಟಿಗೆ. ಅಂದರೆ ಸೋನೋ ಆಫ್ ವೆಬ್ಸೈಟ್ಗೆ ಫಿಫ್ಟಿ ಕ್ರೆಡಿಟ್ ಬರುತ್ತೆ. ಓಕೆನಾ? ಈಗ ಸಾಂಗ್ ನೋಡೋಣ.
ಚಂದನವನದ ಚಂದ್ರಕುಮಾರಿ ನೀನೇ ಚಂದನ ಗುಲಾಬಿಯಾಗಿ.
ಎದ್ದರೂ ಮುಳ್ಳಿನಂತೆ ಆಡುತ್ತೀಯ ಹೂವಿನಂತ ದಾರಿ.
ಇಷ್ಟೇ ಫ್ರೆಂಡ್ಸ್, ನಿಮ್ಮ lyrics ಗೆ ಬ್ಯಾಕ್ಗ್ರೌಂಡ್ music ಸಿಗುತ್ತೆ, ಒಳ್ಳೆ ಸಿಂಗರು ಸಿಗುತ್ತಾರೆ. ಮುಂದಿನ ವಿಡಿಯೋದಲ್ಲಿ ಈ ಸಾಂಗ್ ತಕ್ಕಂತೆ ವೀಡಿಯೋಸ್ ಹೇಗೆ ಮಾಡೋದು, ಅಂದರೆ ಕಪಲ್ಸ್ನ ವಿಡಿಯೋ ಸಾಂಗ್ ಹೇಗೆ ಮಾಡೋದು, ಸಾಂಗ್ ಯೂಸ್ ಮಾಡಿಕೊಂಡು ಕಪಲ್ಸ್ ಫೋಟೋಸ್ ತೊಗೊಂಡು ಹೇಗೆ ಸಾಂಗ್ಸ್ ಮಾಡೋದು, ವಿಡಿಯೋ ಸಾಂಗ್ಸ್, ಆಲ್ಬಮ್ ಸಾಂಗ್ಸ್ ಹೇಗೆ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ವಿಷ್ಟೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ನಲ್ಲಿ ಸಾಂಗ್ ಅಂತ ಟೈಪ್ ಮಾಡಿ. Thank you.